ಸ್ನೇಹಿತರೆ ನಮಸ್ಕಾರ. ಮೇ ಒಂದರಂದು ಆಚರಿಸುವ ಕಾರ್ಮಿಕರ ದಿನಾಚರಣೆಗಾಗಿ ಪ್ರಬಂಧ ಅಥವಾ ಭಾಷಣವನ್ನು ನೋಡೋಣ. ಒಂದನೇದು, ಕಾರ್ಮಿಕ ದಿನವನ್ನು ಪ್ರತಿ ವರ್ಷ ಮೇ ಒಂದರಂದು ಆಚರಿಸಲಾಗುತ್ತದೆ. ಎರಡು, ಈ ದಿನವು ಕಾರ್ಮಿಕರ ಮಹತ್ವವನ್ನು ಸಾರುತ್ತದೆ. ಮೂರು, ಭಾರತ ಸೇರಿದಂತೆ ಪ್ರಪಂಚದ ನಾನಾ ದೇಶಗಳಲ್ಲಿ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸುತ್ತಾರೆ. ನಾಲ್ಕು, ಪ್ರತಿಯೊಂದು ದೇಶದ ಆರ್ಥಿಕ ಅಭಿವೃದ್ಧಿಯು ಆ ದೇಶದ ಕಾರ್ಮಿಕರ ಮೇಲೆ ಅವಲಂಬಿತವಾಗಿರುತ್ತದೆ. ಐದು, ಕಾರ್ಮಿಕರ ದಿನಾಚರಣೆಯನ್ನು ಭಾರತದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಂದು ಮೊಟ್ಟ ಮೊದಲಿಗೆ ಆಚರಿಸಲಾಯಿತು. ಅಂಶಗಳ ಆಧಾರದಲ್ಲಿ ಒಟ್ಟು ಹತ್ತು ಅಂಶಗಳನ್ನು ತಗೊಂಡಿದ್ದೀನಿ ನಾನಿಲ್ಲಿ. ಆರನೇದು, ಕಾರ್ಮಿಕ ದಿನಾಚರಣೆಯು ರಾಷ್ಟ್ರೀಯ ರಜಾ ದಿನವಾಗಿದೆ. ಆಯ್ದಂತಹ ಪ್ರಮುಖ ಹತ್ತು ಅಂಶಗಳು ಇವು. ಏಳು, ಈ ವರ್ಷವು ನೂರ ನಲವತ್ತೆರಡನೇ ವರ್ಷದ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆಯಾಗಿದೆ. ಎಂಟು, ಜಗತ್ತಿನೆಲ್ಲೆಡೆ ವಿವಿಧ ಕ್ಷೇತ್ರಗಳಲ್ಲಿ ಕಾರ್ಮಿಕರು ದುಡಿಯುತ್ತಿದ್ದಾರೆ. ಅವರೆಲ್ಲರೂ ಆಯಾ ದೇಶದ ಆರ್ಥಿಕ ಅಭಿವೃದ್ಧಿಗೆ ಕೊಡುಗೆ ನೀಡುತ್ತಿದ್ದಾರೆ. ಒಂಬತ್ತು, ಈ ದಿನದಂದು ಕಾರ್ಮಿಕರ ಸಾಮಾಜಿಕ ಮತ್ತು ಆರ್ಥಿಕ ಸಾಧನೆಗಳನ್ನು ಆಚರಿಸಲಾಗುತ್ತದೆ. ಹತ್ತು, ಕಾರ್ಮಿಕರೇ ಜಗತ್ತಿನ ಮಹಾನ್ ಶಕ್ತಿ. ಕಾರ್ಮಿಕರು ಇಲ್ಲದ ದೇಶದ ಏಳಿಗೆ ಅಸಾಧ್ಯ. ಶ್ರಮಿಕ ವರ್ಗದ ಕೊಡುಗೆಯನ್ನು ಸ್ಮರಿಸೋಣ. ಎಲ್ಲರಿಗೂ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು.